ಗೌರಿ ಅಥವಾ ಪಾರ್ವತಿಯ ಬಗ್ಗೆ ಹಲವು ಪೌರಾಣಿಕ ಕಥೆಗಳು ಪುರಾಣಗಳಲ್ಲಿ ಪ್ರಸಿದ್ಧವಾಗಿವೆ. ಈ ವಿಡಿಯೋದಲ್ಲಿ ದೇವಿ ಗೌರಿಯ ಒಂದು ಪ್ರಸಿದ್ಧ ಪೌರಾಣಿಕ ಕಥೆಯನ್ನು ತಿಳಿಸುತ್ತೇನೆ. ಗೌರಿ ದೇವಿಯ ಜನ್ಮ ಮತ್ತು ಶಕ್ತಿ. ಪಾರ್ವತಿ ದೇವಿ ಅಥವಾ ಗೌರಿ ಹಿಮಾಲಯ ರಾಜ ಮತ್ತು ಮೇನಾದೇವಿಯ ಪುತ್ರಿ. ಅವಳು ಹಿಂದಿನ ಜನ್ಮದಲ್ಲಿ ಸತಿ ಎಂಬ ಹೆಸರಿನಲ್ಲಿ ಜನಿಸಿ ಶಿವನ ಪತ್ನಿಯಾಗಿದ್ದಳು. ತಂದೆ ದಕ್ಷಿಣೇಶ್ವರನ ಯಜ್ಞದಲ್ಲಿ ಅವಮಾನಗೊಂಡು ತನ್ನದೇ ದೇಹವನ್ನು ಅಗ್ನಿಯಲ್ಲಿ ಅರ್ಪಿಸಿಕೊಂಡಳು. ನಂತರ ಅವಳು ಹಿಮವಂತನ ಮಗಳಾಗಿ ಪುನರ್ಜನ್ಮ ಪಡೆದಳು. ಈ ಜನ್ಮದಲ್ಲಿ ಅವಳನ್ನು ಗೌರಿ ಎಂದು ಕರೆಯಲಾಯಿತು. ಗೌರಿ ಬಾಲ್ಯದಿಂದಲೇ ಶಿವನನ್ನು ಪತಿಯಾಗಿ ಪಡೆಯಬೇಕು ಎಂದು ಸಂಕಲ್ಪ ಮಾಡಿಕೊಂಡಳು. ಅವಳು ಕಠಿಣ ತಪಸ್ಸು ಮಾಡಿ ಶಿವನನ್ನು ಪ್ರಸನ್ನಗೊಳಿಸಿದಳು. ಶಿವನು ಅವಳ ಭಕ್ತಿ ಮತ್ತು ಶರಣಾಗತಿಯ ಮೂಲಕ ಮೆಚ್ಚಿ ಅವಳನ್ನು ವರಿಸಿದನು. ಈ ಘಟನೆ ಗೌರಿ ಗೌರಿಯ ತಪಸ್ಸಿನ ಕತೆ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಗೌರಿ ಹಬ್ಬದ ಪೌರಾಣಿಕ ಹಿನ್ನೆಲೆ. ಗೌರಿಯ ಆರಾಧನೆಗಾಗಿ ಮಹಿಳೆಯರು ಸ್ವರ್ಣಗೌರಿ ಹಬ್ಬವನ್ನು ಆಚರಿಸುತ್ತಾರೆ. ಪುರಾಣ ಪ್ರಕಾರ ದೇವಿ ಗೌರಿ ತನ್ನ ಪತಿಯಾದ ಶಿವನನ್ನು ಭೇಟಿಯಾಗಲು ಭೂಮಿಗೆ ಇಳಿಯುತ್ತಾಳೆ. ಆ ದಿನ ಗೃಹಿಣಿಯರು ಮಂಗಳ ಕಲ್ಯಾಣಕ್ಕಾಗಿ ಅವಳನ್ನು ಪೂಜಿಸುತ್ತಾರೆ. ಮುಂದಿನ ದಿನ ಗಣೇಶನು ತನ್ನ ತಾಯಿಯ ಜೊತೆ ಬರುತ್ತಾನೆ, ಅಂದರೆ ಗಣೇಶ ಚತುರ್ಥಿ. ಗೌರಿ ದೇವಿಯ ಶಕ್ತಿಯ ಕತೆ. ಮಹಿಷಾಸುರ ದೈತ್ಯನು ದೇವತೆಗಳಿಗೆ ತೊಂದರೆ ಕೊಡುತ್ತಿದ್ದಾಗ ಎಲ್ಲ ದೇವತೆಗಳ ಶಕ್ತಿಗಳು ಸೇರಿ ದೇವಿ ದುರ್ಗೆಯಾಗಿ ರೂಪಾಂತರಗೊಂಡವು. ಈ ದುರ್ಗೆಯೇ ಗೌರಿ. ಅವಳು ಮಹಿಷಾಸುರನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿ ತಂದುಕೊಟ್ಟಳು. ಅದಕ್ಕಾಗಿ ಗೌರಿ ಶಕ್ತಿಯ ಸಂಕೇತವಾಗಿ ಪೂಜಿಸಲ್ಪಡುತ್ತಾಳೆ. ಎಲ್ಲರಿಗೂ ಶುಭವಾಗಲಿ.